ಬೆಂಗಳೂರಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚೆನ್ನೈನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸಾಮಾನ್ಯ ಇಂಥರ ದರೋಡೆ ಪ್ರಕರಣಗಳಲ್ಲಿ ಒಂದಷ್ಟು ಹಣ ಮಿಸ್ ಆಗಿಬಿಡುತ್ತೆ, ಸೋರಿಕೆ ಆಗಿಬಿಡುತ್ತೆ. ಖರ್ಚು ಮಾಡ್ಕೊಂಡಿರ್ತಾರೋ, ಇನ್ಯಾರಿಗೋ ಟ್ರಾನ್ಸ್ಫರ್ ಮಾಡಿಬಿಟ್ಟಿರ್ತಾರೋ, ಯಾರಿಗೋ ನಗದು ರೂಪದಲ್ಲೇ ಕೊಟ್ಟುಬಿಟ್ಟಿರ್ತಾರೋ ಗೊತ್ತಿಲ್ಲ, ಅಥವಾ ಗೋಲ್ಡ್ ರೂಪದಲ್ಲಿ ಇನ್ನೇನಾರು ಮಾಡಿರ್ತಾರೋ ಗೊತ್ತಿಲ್ಲ. ಆದರೆ ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ದರೋಡೆ ಆಗಿದೆ, ಹಾಗೆ ಹೀಗೆ, ದರೋಡೆ ಗ್ಯಾರಂಟಿ ಸರ್ಕಾರ, ಈ ಥರದಲ್ಲಿ ಪ್ರತಿಪಕ್ಷಗಳು ಮಾತಾಡ್ತಾ ಇದ್ದಾಗ ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಡ್ತಾ ಇದ್ದೀನಿ, ಅವರನ್ನು ನೀವು ಹೆಡೆಮುರಿ ಕಟ್ಟಬೇಕು ಅಂತ ಒಂದು ಕಡೆ ಸಿ ಎಮ್ ಒ ಹೇಳಿದರು, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಪರಮೇಶ್ವರ್ ಅವರು ಹೇಳಿದರು. ಇದರ ಮಧ್ಯೆ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಝೇವಿಯರ್ ಸೇರಿ ಮೂವರನ್ನು ಇದೀಗ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮತ್ತೆ ಕೆಲ ಆರೋಪಿಗಳನ್ನು ಖಾಕಿ ವಿಚಾರಣೆ ಮಾಡ್ತಾ ಇದೆ. ಎಲ್ಲ ಓದ್ಕೊಂಡವರಂಗೆ ಕಾಣಿಸ್ತಾರೆ ಇವರೆಲ್ಲರೂ ಕೂಡ, ತಕ್ಕ ಮಟ್ಟಿಗೆ ಓದ್ಕೊಂಡವ್ರಂಗೆ ಕಾಣಿಸ್ತಾರೆ. ವಿದ್ಯೆ ಬೇರೆ, ಬುದ್ಧಿ ಬೇರೆ, ಅದು ಬೇರೆ ವಿಚಾರ ಬಿಡಿ. ಅದು ವಿದ್ಯೆ ಬೇರೆ, ಬುದ್ಧಿ ಬೇರೆ. ಎಲ್ಲ ಓದ್ಕೊಂಡಂಗೆ ಸ್ವಲ್ಪ ಹೈಫೈ ಲೈಫನ್ನು ಮಾಡ್ದಂಗೆ ಕಾಣಿಸ್ತಾ ಇದ್ದಾರೆ. ಏನು ತೀರಾ ಇವ್ರೇನೋ ಈ ಒಂಥರ ಈ ಮನೆಗಳರು, ಈ ಸ ಅನಕ್ಷರಸ್ಥ ಕಳ್ಳರುಗಳು ಇವರೆಲ್ಲ ಇರ್ತಾರಲ್ಲ, ಆ ಥರದವ್ರು ಅಲ್ಲ ಇವರೆಲ್ಲ. ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಓದ್ಕೊಂಡಿರ್ತಕ್ಕಂಥವರೇ ರೀತಿಯಲ್ಲೇ ಕಾಣಿಸ್ತಾ ಇದ್ದಾರೆ ಅವರು. ಬೆಂಗಳೂರು ದಕ್ಷಿಣ ವಿಭಾಗದ ಪೊಲೀಸರ ಕಾರ್ಯಾಚರಣೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಚಿತ್ತೂರಿನಿಂದ ಹಣ ತೆಗೆದುಕೊಂಡು ಹೋಗ್ತಾ ಇದ್ರು ಇವರು, ಬೇರೆ ಕಾರಲ್ಲಿ ಹಣ ತೆಗೆದುಕೊಂಡು ಹೋಗ್ತಾ ಇದ್ರು ಆರೋಪಿಗಳು. ಸದ್ಯ ಆರೋಪಿಗಳನ್ನು ಬೆಂಗಳೂರು ಕರ್ಕೊಂಡು ಬರ್ತಾ ಇದ್ದಾರೆ. ಇದೇನಾಗುತ್ತೆ ನಿಮಗೆ ಇಲ್ಲಿ ಈಗ ಅಶೋಕ ಪಿಲ್ಲರ್ ಬಳಿಯಲ್ಲಿ ಇವ್ರನ್ನ ಅಡ್ಡಗಟ್ಟೋದು, ಅಲ್ಲಿಂದ ಇಡೀ ಸಿ ಎಮ್ ಎಸ್ ವಾಹನವನ್ನು ಹೈಜಾಕ್ ಮಾಡೋದು, dairy ಸರ್ಕಲ್ ಬಳಿಯ ಸೇತುವೆಯ ಮೇಲೆ ಅಥವಾ ಫ್ಲೈಓವರ್ ಮೇಲೆ ಅಲ್ಲಿ ಒಂದು ಗಾಡಿ ನಿಲ್ಲಿಸೋದು, ಸಿ ಸಿ ಕ್ಯಾಮ್ರಾ ಇಲ್ಲಿರೋ ಕಡೆ ನೋಡೋದು, ಇನ್ನು ಗಾಡಿ ಒಳಗಡೆ ಇದ್ದ ಸಿ ಸಿ ಕ್ಯಾಮ್ರಾದ ಡಿ ವಿ ಆರನ್ನೇ ತೊಗೊಂಡು ಹೋಗ್ಬಿಡೋದು, ಅದು ಸೈರನ್ ಅದು ಬರಲೇ ಇಲ್ಲ, ಅಲ್ಲಿದ್ದಂಥ ಗನ್ಗಳನ್ನ ಯಾರೂ ಶೂಟ್ ಮಾಡಲೇ ಇಲ್ಲ. ಆ ನಂತರ ಆರಾಮಾಗಿ ಅವರೆಲ್ಲರೂ ಕೂಡ ಒಂದು ಗಡಿ ದಾಟ್ಕೊಳ್ಳೋವರೆಗೂ ಸಿ ಎಮ್ ಎಸ್ ವಾಹನದ ಸಿಬ್ಬಂದಿ ಯಾರಿಗೂ ಇನ್ಫಾರ್ಮ್ ಮಾಡದೆ ಅವ್ರು ಕಾಯ್ತಾ ಇದ್ದದ್ದು ಬಹಳ ಅನುಮಾನಗಳ ಕಾರಣವಾಗಿತ್ತು. ಇಲ್ಲಿ ಯಾರೋ ಒಳಗಿನವರು ಇದ್ದೇ ಇದ್ದಾರೆ, ಸಿ ಎಮ್ ಎಸ್ ಕಡೆಯವರು ಇರಬಹುದು, ಬ್ಯಾಂಕ್ನವರು ಇರಬಹುದು, ಅಥವಾ ಈ ಕಡೆ ಪೊಲೀಸ್ ಸ್ಟೇಷನ್ ಅವರು ಇರ್ಬೋದು. ಚೆಕ್ ಮಾಡ್ತಾ ಇದ್ರಲ್ಲ, ಇಲ್ಲಿ ಎಲ್ಲ ಕಡೆಯಿಂದ ಹೋಗ್ತಾ ಇದ್ದಂಥ ಲಿಂಕು ಈ ಅಣ್ಣಪ್ಪ ನಾಯ್ಕ್ ಕಡೆಗೆ ಹೋಗ್ತಾ ಇತ್ತು, ಕಾನ್ಸ್ಟೇಬಲ್ ಕಡೆಗೆ. ಏನೋ ಒಂದು ಲಿಂಕ್ ಇದೆ ಇಲ್ಲಿ ಅಣ್ಣಪ್ಪ ನಾಯ್ಕೆ ಅಂತ ಹೇಳಿ. ಝೇವಿಯರ್, ಅಣ್ಣಪ್ಪ ನಾಯ್ಕ್ ಸೇರಿ ಮೂವರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಖಾಕಿ ವಿಚಾರಣೆ ಮಾಡ್ತಾ ಇದ್ದಾರೆ. ಚಿತ್ತೂರಿಂದ ಹಣ ತೆಗೆದುಕೊಂಡು ಹೋಗ್ತಾ ಇದ್ರು ಆರೋಪಿಗಳು. ಬೇರೆ ಕಾರಲ್ಲಿ ಹಣ ತೆಗೆದುಕೊಂಡು ಹೋಗಬೇಕಾದ್ರೆ ಅವರನ್ನು ಇದೀಗ ವಶಕ್ಕೆ ಪಡ್ಕೊಂಡು ಪಡೆದುಕೊಳ್ಳಲಾಗಿದೆ. ಆರೋಪಿಗಳನ್ನು ಬೆಂಗಳೂರು ಕರ್ಕೊಂಡು ಬರ್ತಾ ಇದ್ದಾರೆ. ಮೊಬೈಲ್ ಟವರ್ ಡಂಪ್ ಲೊಕೇಶನ್ ಆಧಾರದ ಮೇರೆಗೆ ವಶಕ್ಕೆ ಪಡೆಯಲಾಗಿದೆ. ವಾಟ್ಸಪ್ ಕಾಲ್ನಲ್ಲೇ ದರೋಡೆಗೆ ಪ್ಲಾನ್ ಮಾಡಿಕೊಂಡಿದ್ರು ಆರೋಪಿಗಳು. ಕಿಂಗ್ ಪಿನ್ಗಾಗಿ ಸದ್ಯ ಹುಡುಕಾಟ ಮಾಡ್ತಾ ಇದ್ದಾರೆ ಪೊಲೀಸರು. ಡೀಟೇಲ್ಸ್ಕೊಳ್ಳೋಕ್ಕೆ ಸಂತೋಷ್ ಇದ್ದಾರೆ. ಸಂತೋಷ್, ಇವರು ಸಿಕ್ಕಿಬಿದ್ದಿದ್ದು ಹೇಗೆ? ಟೋಟಲ್ ಎಷ್ಟು ಜನ ಈ ಒಂದು ಕೇಸಲ್ಲಿದ್ದರು? ಇವರ ಪ್ಲಾನ್ ಏನು ಕಥೆ? ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಅಥವಾ ಬ್ಯಾಂಕ್ ಸಿಬ್ಬಂದಿ ಅಥವಾ ಸಿ ಎಮ್ ಎಸ್ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ರಾ? ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಕೆಲಸದಲ್ಲಿ ಇದ್ದದ್ದ ಅಥವಾ ಏನಾದರೂ ಬಿಟ್ಟುಬಿಟ್ಟಿರೋ ಮನುಷ್ಯನ? ಈ ಸಿಬ್ಬಂದಿ ಕೆಲವರು ಏನಾದರೂ ಹಳ ಹಳಬರು ಏನಾದ್ರು ಇದ್ರ ಇದರಲ್ಲಿ? ಈಗಲೂ ಕೆಲಸ ಮಾಡ್ತಿರೋ ಇದ್ದಾರಾ? ಏನು ಕಥೆ ಇದು ಅಂತ.
ರಮಾಕಾಂತ್, ಏನು ಇದುವರೆಗೆ ಇರುವಂಥ ಮಾಹಿತಿಯನ್ನು ಆಧಾರವಾಗಿ ನೋಡಿದ್ರೆ ಪೊಲೀಸರು ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ನ ಹೇಳ್ತಾ ಇಲ್ಲ, ಗೌಪ್ಯವಾಗಿ ಇಡ್ತಾ ಇದ್ದಾರೆ. ಪ್ರಕರಣದ ಸಂಪೂರ್ಣವಾಗಿ ತನಿಖೆ ಆಗಬೇಕು, ಇನ್ನು ಹಲವರ ಕೈವಾಡ ಇರ್ಬೋದು ಇದ್ರಲ್ಲಿ, ಆ ಕಾರಣಕ್ಕಾಗಿ ಎಲ್ಲವೂ ಒಂದ್ಸಲ ಬಂಧನದ ಬಳಿಕ ನಾವು ಮಾಹಿತಿಯನ್ನು ಕೊಡ್ತೀವಿ ಅಂತ. ಆದರೆ ಮೂಲಗಳ ಪ್ರಕಾರ ಈಗಾಗಲೇ ಮೂವರ ಬಂಧನವನ್ನು ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಓರ್ವ ಕಾನ್ಸ್ಟೇಬಲ್ ಕೂಡ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿರುವಂಥದ್ದು. ಇಡೀ ದರೋಡೆ ಪ್ರಕರಣಕ್ಕೆ ಕಾನ್ಸ್ಟೇಬಲ್ದೇ ಇದರಲ್ಲಿ ಪ್ರಮುಖ ಮಾಸ್ಟರ್ ಮೈಂಡ್ ಆಗಿತ್ತು. ಅದ್ರ ಜೊತೆಗೆ ಈ ಹಿಂದೆ ಆಗಸ್ಟ್ನಲ್ಲಿ ಒಬ್ಬ ಕೆಲಸಕ್ಕೆ ಬಂದು ಸೇರ್ಕೊಳ್ತಾನೆ, ಕೇವಲ ನಾಲ್ಕರಿಂದ ಐದು ದಿನಗಳ ಕಾಲ ಕೆಲಸವನ್ನು ಮಾಡಿ ಅಲ್ಲಿಂದ ಕೆಲಸವನ್ನು ಬಿಟ್ಟಿರ್ತಾನೆ. ಸೊ ಅವನು ಕೂಡ ಈಗಾಗಲೇ ಬಂಧನವನ್ನು ಮಾಡಿಕೊಳ್ಳಲಾಗಿದೆ ಅಂತ ಮಾಹಿತಿ ಇರುವಂಥದ್ದು. ಅದ್ರ ಜೊತೆಗೆ ಮತ್ತೋರ್ವನನ್ನು ಕೂಡ ಈಗ ಬಂಧನವನ್ನು ಮಾಡಿಕೊಂಡಿರುವಂಥದ್ದು. ಇದಷ್ಟೇ ಅಲ್ಲದೆ ಸುಮಾರು ಏಳೆಂಟು ಜನರನ್ನು ವಶಕ್ಕೆ ಪಡೆದಿರುವಂಥ ಪೊಲೀಸರು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಪೊಲೀಸ್ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗಿರುವಂಥದ್ದು ತಂಡಗಳನ್ನು ಮಾಡಿಕೊಂಡು ಒಂದು ಕಡೆ ಚಿತ್ತೂರಿಗೆ ಹೋಗಿರುವಂಥದ್ದು, ಮತ್ತೊಂದು ಕಡೆ ಚೆನ್ನೈಗೆ ಹೋಗಿರುವಂಥದ್ದು, ನಗರದಲ್ಲಿ ಕೆಲ ತಂಡಗಳ ಕೆಲಸ ಮಾಡ್ತಾ ಇರುವಂಥದ್ದು, ಸಿ ಎಮ್ ಎಸ್ ಕಂಪನಿ ಕಡೆಗೆ ಒಂದು ಹೋಗಿದ್ರೆ ಬ್ಯಾಂಕ್ ಕಡೆಗೆ ಹೋಗಿ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ಆಯಾಮದಲ್ಲಿ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಒಂದಿಷ್ಟು ಹಣ ಕೂಡ ಈಗಾಗಲೇ ರಿಕವರಿಯನ್ನು ಮಾಡ್ಕೊಳ್ಳಲಾಗಿದೆ ಬಹುತೇಕವಾಗಿ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆದರೆ ಪೊಲೀಸರು ಇದರ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನು ಬಿಟ್ಕೊಡ್ತಿಲ್ಲ. ಆದರೆ ನಾವು ಇವತ್ತು ಸಂಜೆ ಒಳಗಾಗಿ ಎಲ್ಲ ಆರೋಪಿಗಳನ್ನು ಕೂಡ ಬಂಧನ ಮಾಡ್ತೀವಿ, ಹಣವನ್ನು ರಿಕವರಿ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ನಲ್ಲಿರುವಂಥದ್ದು. ಹೀಗಾಗಿ ಬಹುತೇಕ ಇವತ್ತು ಸಂಜೆ ಒಳಗಾಗಿ ಎಲ್ಲ ಆರೋಪಿಗಳನ್ನು ಕರ್ಕೊಂಬಂದು ಅದಾದ ನಂತರ ಒಂದಿಷ್ಟು ಸ್ಟೇಟ್ಮೆಂಟ್ಗಳು ಅವರ ಕ ಲೀಗಲ್ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ಒಂದಿಷ್ಟು ತಡವಾಗ್ಬೋದು ಅನ್ನೋ ಮಾಹಿತಿ ಇರುವಂಥದ್ದು. ಅದ್ರ ಜೊತೆಗೆ ಇನ್ನು ಕೆಲವರು ಅನುಮಾನಾಸ್ಪದರನ್ನು ಮಾತ್ರ ವಶಕ್ಕೆ ಪಡ್ಕೊಂಡಿದ್ದು, ಅದ್ರ ಜೊತೆಗೆ ಪ್ರಮುಖವಾದ ಕೆಲ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅನ್ನೋ ಮಾಹಿತಿ ಏನಿದೆ, ಅವರಿಗಾಗಿ ಹುಡುಕಾಟವನ್ನು ಮಾಡ್ತಾ ಇರುವ ಸಾಧ್ಯತೆಗಳು ಕೂಡ ಇರ್ಬೋದು. ಒಟ್ಟಾರೆಯಾಗಿ ಇಡೀ ಪ್ಲಾನನ್ನು ಓರ್ವ ಕಾನ್ಸ್ಟೇಬಲ್ ಸೇರಿದಂತೆ ಅಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಗಳು ಸೇರಿಕೊಂಡು ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡಿಕೊಂಡು ಪೊಲೀಸರಿಗೆ ಎಲ್ಲೂ ಕೂಡ ಸಿಕ್ಕಬಾರದು ಯಾವುದೇ ಮಾಹಿತಿಗಳು, ಮತ್ತು ಪೊಲೀಸರು ಅವರ ತನಿಖಾ ಆಯಾಮ ಯಾವುದು ಅನ್ನೋದು ಕೂಡ ಪೊಲೀಸ್ ಪೇದೆಗಳಿಗೆ ಗೊತ್ತಿರುತ್ತೆ. ಅವರು ನೀಡಿರುವಂಥ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ಇವ್ರನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು. ಅದ್ರ ಜೊತೆಗೆ ಎಲ್ಲೂ ಕೂಡ ಟೋಲ್ ಆಗಲಿ ಮತ್ತು ಸಿ ಸಿ ಕ್ಯಾಮ್ರಾಗಳಲ್ಲಿ ಹೆಚ್ಚಾಗಿ ಕವರ್ ಆಗದೇ ಇರುವಂಥ ರಸ್ತೆಯನ್ನು ಬಳಸಿರುವಂಥದ್ದು. ಬೆಂಗಳೂರನ್ನು ದಾಟಿದ ನಂತರ ಇವರು ಹಳ್ಳಿ ರೋಡ್ಗಳನ್ನು ಹೆಚ್ಚಾಗಿ ಯೂಸ್ ಮಾಡಿದ್ರು. ಅದರ ಜೊತೆಗೆ ಬೆಂಗಳೂರು ದಾಟೋವರೆಗೂ ಕೂಡ ಸುಮಾರು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಇವರು ತಡವಾಗಿ ಮಾಹಿತಿಯನ್ನು ಕೊಡ್ತಾರೆ. ಇದಾದ ಬಳಿಕ ಡಿ ಜಿ ಕಂಟ್ರೋಲ್ಗೆ ಮಾಹಿತಿ ಹೋಗುತ್ತೆ, ಅಲ್ಲಿಂದ ಕಮಿಷನ್ ಅವ್ರಿಗೆ ಮಾಹಿತಿ ಬರುತ್ತೆ. ಅವರ ಮುಖಾಂತರ ಇಲ್ಲಿ ಎಲ್ಲೆಲ್ಲಾಗಿದೆ ಏನಾಗಿದೆ ಅನ್ನೋ ಎಲ್ಲ ಮಾಹಿತಿಗಳು ಬಂದ ತಕ್ಷಣ ಬಹುತೇಕ ನಗರದ ಹದಿನೆಂಟು ಜನ ಡಿ ಸಿ ಪಿಗಳೇನಿದ್ದಾರೆ ಎಲ್ಲರೂ ಕೂಡ ಆಕ್ಟಿವ್ ಆಗಿ ಕೆಲಸದಲ್ಲಿ ಇದರಲ್ಲಿ ಆರಂಭವಾಗ್ತಾರೆ. ಎಲ್ಲ ಕಡೆ ನಾಕಬಂದಿ ಹಾಕಿ ಇವ್ರನ್ನ ಬಂಧಿಸ್ಲಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಆದರೆ ಅದರಲ್ಲಿ ಪೊಲೀಸರು ವಿಫಲರಾಗ್ತಾರೆ. ಸೊ ಟವರ್ ಡಂಪ್ ಇರ್ಬೋದು, ಅದ್ರ ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ಗಳಿರ್ಬೋದು, ಸಿ ಸಿ ಕ್ಯಾಮ್ರಾ ಫುಟೇಜ್ಗಳಿರ್ಬೋದು, ಅದ್ರ ಜೊತೆಗೆ ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಕೊಡುವಂಥ ಸಿಬ್ಬಂದಿಗಳೇನಿದ್ರು ಸೊ ಅವರ ವಿಚಾರಣೆಯನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ, ಅವರ ಕಾಲ್ ಡೀಟೇಲ್ಸ್ಗಳನ್ನ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಯಾರ್ಯಾರು ಯಾರ ಜೊತೆ ಇಂಟರ್ಲಿಂಕ್ಗಳಿತ್ತು ಅನ್ನೋದು ಗೊತ್ತಾಗುತ್ತೆ. ಇದಾದ ಬಳಿಕ ಪೊಲೀಸರು ಈ ಪ್ರಕರಣವನ್ನು ಬ್ರೇಕ್ ಥ್ರೂ ಆಗುತ್ತೆ. ಅದನ್ನಾದ ನಂತರ ಈಗ ಕೆಲವರನ್ನ ಬಂಧಿಸಿ ಹಣವನ್ನು ರಿಕವರಿ ಮಾಡಿಕೊಂಡಿರುವಂಥದ್ದು.
Okay,
ರಮಾಕಾಂತ್.
thank you Santosh.